ಲೈವ್ ಇದೆಯಾ? ಲೈವ್ ಇದೆಯಂತೆ ಬರಪ್ಪ. ಇವತ್ತು ಬೆಳಿಗ್ಗೆ ವಿಧಾನಸೌಧದ ಮುಂದೆ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ವತಿಯಿಂದ ಏನ್ ನಮ್ಮ ಭೀಮಾ ಹೆಜ್ಜೆ ಅನ್ನೋ ಒಂದು ರಥಯಾತ್ರೆ ಹೊರಟಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಮ್ಮ ಕರ್ನಾಟಕದ ನಿಪ್ಪಾಣಿಗೆ ಬಂದು ಅವರು ಒಂದು ಕಾರ್ಯಕಾರಿಣಿಯನ್ನ ಮಾಡಿ ನೂರ ವರ್ಷ ಸಂದರ್ಭ ಸಂದಂತ ಈ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಬಂದು ಅಲ್ಲಿ ಒಂದು ಸಭೆ ಮಾಡಿ ದಲಿತರ ಉದ್ಧಾರಕ್ಕೆ, ದಲಿತ ಸಮಾಜದ ಉದ್ಧಾರಕ್ಕೆ ಶಿಕ್ಷಣ ಮತ್ತೆ ಅವರಿಗೆ ಮನೆಯಲ್ಲಿ ಕಲಿಯುವಂಥ ವಾತಾವರಣ ಇಲ್ಲದೆ ಇರೋದ್ರಿಂದ ವಸತಿ ಶಾಲೆಗಳನ್ನ ತೆಗೆದು ಅವರಿಗೆ ಹೆಚ್ಚು ಹೆಚ್ಚು ಶಿಕ್ಷಣವನ್ನ ಕೊಡಬೇಕು ಅಂತೇಳಿ ಏನು ಪ್ರತಿಪಾದಿಸಿ ಹೋದ್ರು. ಅದು ಇವತ್ತಿಗೆ ನೂರು ವರ್ಷ ಬರೋ ಹದಿನೈದನೇ ತಾರೀಕಿಗೆ ನೂರು ವರ್ಷ ತುಂಬುವಂತ ಸಂದರ್ಭದಲ್ಲಿ ಏನು ನಮ್ಮ ರಥಯಾತ್ರೆ ಹೊರಟಿದೆ ಬೆಂಗಳೂರಿನಿಂದ. ಈಗಾಗಲೇ ದಾಬಸ್ಪೇಟೆ ಮಾರ್ಗವಾಗಿ ತುಮಕೂರಿಗೆ ಬಂದು ತುಮಕೂರಿನಲ್ಲಿ ಸಭೆಯನ್ನ ಮಾಡಿ ಈಗ ಇನ್ನೇನು ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಶಿರಾದ ಕರ್ಜೀವನಹಳ್ಳಿ ಟೋಲ್ ಹತ್ರ, ಕಳ್ಳಂಬೆಳ್ಳ ಹತ್ರ ಬಂದು ಸೇರ್ತಾ ಇದೆ. ನಾವು ಶಿರಾ, ಪಾವಗಡ, ಮಧುಗಿರಿ ಮತ್ತು ಕೊರಟಗೆರೆ, ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆ ಬಿಜೆಪಿ ಘಟಕದ ವತಿಯಿಂದ ಇವತ್ತು ಬಹಳ ಅದ್ಧೂರಿಯಿಂದ ನಾವೆಲ್ಲ ಸೇರಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಹನುಮಂತೇಗೌಡರು, ಹಾಗೆ ಪ್ರಧಾನ ಕಾರ್ಯದರ್ಶಿಗಳು ಮುಖಂಡರು ಆದಂಥ ರವಿ ಪಾವಗಡ ರವಿ ಅವರು, ಹಾಗೆ ನಮ್ಮ ರಂಗನಾಥ್ ಶಿರಾ ಪ್ರಧಾನ ಕಾರ್ಯದರ್ಶಿ, ಹಾಗೆ ನಮ್ಮ ಮೂರ್ತಿ ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಹಾಗೆ ನಮ್ಮ ಪಟೇಲ್ ಈರಣ್ಣ ಗ್ರಾಮಾಂತರ ಅಧ್ಯಕ್ಷ ಶಿರಾ, ಹಾಗೆ ಗಿರಿಧರ ಅವರು ನಮ್ಮ ಶಿರಾ ನಗರ ಮಂಡಲದ ಅಧ್ಯಕ್ಷರು, ಚಿಕ್ಕಣ್ಣ ಅವರು ನಿಕಟಪೂರ್ವ ಅಧ್ಯಕ್ಷರು, ಹಾಗೆ ನಮ್ಮ ಪಾವಗಡದ ಮಂಡಲ ಅಧ್ಯಕ್ಷರಾದಂಥ ಅಶೋಕ್ ಅವರು, ಹನುಮಂತ ರೆಡ್ಡಿ ಅವರು ಮಧುಗಿರಿಯಿಂದ, ಅವರ ತಂಡದ ಸಮೇತ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಇಲ್ಲಿ ಸೇರಿದ್ದೇವೆ. ಈಗಾಗಲೇ ದಾರಿ ಉದ್ದಕ್ಕೂ ಕೂಡ ಕಳ್ಳಂಬೆಳ್ಳದಲ್ಲಿ ನಮ್ಮ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ, ಶಿರಾ ನಗರದಲ್ಲಿ ನಮ್ಮ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ, ಹಾಗೆ ತಾವರೆಕೆರೆ ಹತ್ರ ನಮ್ಮ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. ದಾರಿಯುದ್ದಕ್ಕೂ ನಾವೆಲ್ಲ ಈ ರಥವನ್ನ ಬಹಳ ಗೌರವ ಮತ್ತು ಬಹಳ ವಿಶ್ವಾಸದಿಂದ ಪ್ರೀತಿಪೂರ್ವಕವಾಗಿ ನಾವು ಸ್ವಾಗತ ಮಾಡಿಕೊಂಡು ಹಿರಿಯೂರಿಗೆ ನಾವು ತಲುಪಿಸೋರಿದ್ದೇವೆ.
ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಅವರಿಗೆ ಯಾವ ದುಡ್ಡು ಕೂಡ ಸಾಕಾಗ್ತಾ ಇಲ್ಲ. ಅವರಿಗೆ ನಿಗಮ ಮಂಡಳಿಗಳ ದುಡ್ಡು, ಯಾವ ಒಂದು ಎಸ್ ಟಿ ಸಮುದಾಯದ ಹಣವನ್ನು ಆ ನಿಗಮವನ್ನು ದೋಚಿ ಆಂಧ್ರದ ಚುನಾವಣೆಯನ್ನು ಮಾಡಿದ್ರು, ತೆಲಂಗಾಣದ ಚುನಾವಣೆಯನ್ನು ಮಾಡಿದ್ರು. ಅದಾದ ನಂತರ ಈಗ S C P T S P ಯೋಜನೆಗೆ ಅಂತ ಮೀಸಲಿಟ್ಟ ಮೂವತ್ತಾರು ಸಾವಿರ ಕೋಟಿ ಹಣ, ಅದು ಈ ವರ್ಷದ ಬಜೆಟಲ್ಲಿ ನಲವತ್ತೆರಡು ಸಾವಿರ ಕೋಟಿ ಹಣ, ಅದರಲ್ಲಿ ಸುಮಾರು ಹದಿನೈದು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನು ಇವತ್ತು ಅವರ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ದ್ರೋಹವನ್ನು ಮಾಡ್ತಾ ಇದ್ದಾರೆ, ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಒಂದು ಜನಜಾಗೃತಿ ಯಾತ್ರೆಯನ್ನು ಮಾಡಿ ನಾವೆಲ್ಲ ದಲಿತ ಸಮುದಾಯದ ಜೊತೆ ಸೇರಿ ಅವರಿಗೆ ನ್ಯಾಯ ಸಿಗಬೇಕು. ಇವತ್ತು ಕೂಡ ಮೂಲ ಮೂಲ ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ಅವರಿಗೆ ಅವರ ಕಾಲೋನಿಗಳಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಒಂದು ಒಳ್ಳೆ ಮನೆ ಇಲ್ಲ, ಅವ್ರ ಮಕ್ಕಳು ವಿದ್ಯಾಭ್ಯಾಸ ಮಾಡೋ ಕಡೆ ಒಂದು ಒಳ್ಳೆ ರೀತಿಯ ಶಿಕ್ಷಣಕ್ಕೆ ವ್ಯವಸ್ಥೆ ಇಲ್ಲ, ಗ್ರಾಮಾಂತರ ಭಾಗದಲ್ಲಿ ಇವತ್ತು ಶಾಲೆಗಳು ಬಿದ್ದೋಗ್ತಾ ಇದ್ದಾವೆ. ಇವೆಲ್ಲವನ್ನೂ ಇಟ್ಕೊಂಡು ಇವತ್ತು ಈ ಸರ್ಕಾರ ಅವ್ರ ಕಣ್ಣಿಗೆ ಮಣ್ಣೆರಚಿ ಆ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ದುರುಪಯೋಗ ಪಡಿಸ್ಕೋತಾ ಇದೆ. ಇದರ ವಿರುದ್ಧ ಜನಜಾಗೃತಿ ಯಾತ್ರೆ ರಥ ಏನು ಹೊರಟಿದೆ, ಈ ರಥ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ನಾವು ಕಾಣಿಸ್ತೇವೆ. ಈ ಸರ್ಕಾರ ನಿರ್ಗಮಿಸುವವರೆಗೂ ಸಿದ್ದರಾಮಯ್ಯ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಆ ಕುರ್ಚಿಯಿಂದ ಇಳಿದು ಬೇರೆ ಒಂದು ಉತ್ತಮ ಆಡಳಿತ ವ್ಯವಸ್ಥೆಗೆ ಅವಕಾಶ ಮಾಡಿಕೊಡೋವರೆಗೂ ನಾವು ವಿರಮಿಸೋದಿಲ್ಲ. ಅದು ನಮ್ಮ ಪಕ್ಷದ ನಿರ್ಧಾರ ಆಗಿದೆ. ನಮ್ಮ ಪಕ್ಷ ಈ ದಿಟ್ಟ ಈ ದಿಸೆಯಲ್ಲಿ ಯಾವುದೇ ಕಾರಣಕ್ಕೂ ಇದೊಂದು ತಾರ್ಕಿಕ ಅಂತ್ಯವನ್ನು ಕಾಣೋವರೆಗೂ ನಾವು ವಿರಮಿಸೋದಿಲ್ಲ. ಕಾಂಗ್ರೆಸ್ನವರು ಹೇಳ್ತಾರೆ, ದಲಿತ ಸಮುದಾಯಕ್ಕೆ ನಾವು ಉದ್ಧಾರಕರು, ನಾವು ಇಂದಿರಾ ಗಾಂಧಿಯವರ ಕಾಲದಿಂದ ಕೇಳ್ಕೊಂಡ್ ಬಂದಿದ್ದೀವಿ ನಾವು, ಗರೀಬಿ ಹಟಾವೋ ಗರೀಬಿ ಹಟಾವೋ ಗರೀಬಿ ಹಟಾವೋ. ಎಲ್ಲಿಂದ ಬಂತು ಗರೀಬಿ ಹಟಾವೋ? ಇಂದಿರಾ ಗಾಂಧಿಯವರು ಎಪ್ಪತ್ತೈದು ವರ್ಷದ ಹಿಂದೆ ಹೇಳದಂಥ ಮಾತು, ನೆಹರು ಅವರು ಹೇಳದಂಥ ಮಾತು. ನೆಹರು ಪ್ರಧಾನಿ ಆದ್ರು, ಇಂದಿರಾ ಗಾಂಧಿ ಅವರು ಪ್ರಧಾನಿ ಆದ್ರು, ರಾಜೀವ್ ಗಾಂಧಿ ಅವರು ಪ್ರಧಾನಿ ಆದ್ರು, ಈಗ ರಾಹುಲ್ ಗಾಂಧಿ ಅವರು ಕನಸು ಕಾಣ್ತಾ ಇದ್ದಾರೆ. ಇಷ್ಟು ಹತ್ರಕ್ಕೆ ಬಂದಾದ್ಮೇಲೂ ಕೂಡ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷ ಆಡಳಿತ ನಡೆಸಿದ್ರು. ಹಾಗಾದ್ರೆ ಯಾಕೆ ಈ ದೇಶದಿಂದ ಗರೀಬಿ ಹಠಾವೋ ಆಗಲಿಲ್ಲ? ಯಾಕೆ ಇನ್ನೂ ಬಡತನ ಇದೆ? ಮೋದಿಜಿಯವರು ಕೇವಲ ಹತ್ತು ವರ್ಷಗಳನ್ನು ಮುಗಿಸಿ, ಭಾರತೀಯ ಜನತಾ ಪಕ್ಷದ ಸರ್ಕಾರ ವಾಜಪೇಯಿ ಅವರ ಕಾಲದಲ್ಲಿ ಐದು ವರ್ಷ, ತದನಂತರ ಈಗ ಹತ್ತು ವರ್ಷ ಮುಗಿಸಿ ನಾವು ಹದಿನೈದು ಮೂರನೇ ಅವಧಿಗೆ ಆಗ ನಮ್ಮ ಪ್ರಧಾನಿ, ನಮ್ಮ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ. ಎಲ್ಲ ಹೆಜ್ಜೆಗಳನ್ನು ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಅದರ ಪ್ರಕಾರ ಅಂಬೇಡ್ಕರ್ ಅವರಿಗೆ ನಿರಂತರವಾಗಿ ಅವಮಾನವನ್ನ, ದಲಿತ ಸಮುದಾಯಕ್ಕೆ ನಿರಂತರವಾಗಿ ಅವಮಾನ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಅಂಬೇಡ್ಕರ್ ಅವ್ರನ್ನ ಚುನಾವಣೆಗೆ ನಿಂತಾಗ ಯಾವ ಸಂವಿಧಾನ ಶಿಲ್ಪಿ ಯಾವ ಸಂವಿಧಾನ ಶಿಲ್ಪಿ ಈ ದೇಶಕ್ಕೆ ಎಲ್ಲ ವರ್ಗದ ಜನರಿಗೆ ನ್ಯಾಯ ಕೊಡುವಂತ ಒಂದು ಸಂವಿಧಾನವನ್ನು ರೂಪಿಸ್ಕೊಟ್ರು, ಅವರು ಚುನಾವಣೆಗೆ ಗೆಲ್ಲೋದಕ್ಕೆ ಬಿಡ್ಲಿಲ್ಲ. ಎರಡು ಸಾರಿ ಸೋಲಿಸ್ತಾರೆ ಅಂಬೇಡ್ಕರ್ ಅವರನ್ನು ಅವ್ರು ಜೀವಂತವಾಗಿದ್ದಾಗ. ತದನಂತರ ತದನಂತರ ಅವರು ಅವರು ದೇಹತ್ಯಾಗ ಮಾಡಿದಾಗ ಅಂಬೇಡ್ಕರ್ ಅವರು ಅವರಿಗೆ ಒಂದು ಒಳ್ಳೆ ಗೌರವಯುತವಾದಂಥ ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ ದೆಹಲಿನಲ್ಲಿ ಒಂದು ಆರಡಿ ಮೂರಡಿ ಜಾಗ ಕೊಡಲಿಲ್ಲ ಇದೇ ಕಾಂಗ್ರೆಸ್ನವರು. ಇದೇ ಕಾಂಗ್ರೆಸ್ನವರು ರಾಹುಲ್ ಗಾಂಧಿ ಅವ್ರು ಕೇಳ್ತೇನೆ ನಾನು, ನಿಮ್ಮ ತಾತ, ನಿಮ್ಮ ಅಜ್ಜಿ ಇವರೆಲ್ಲ ಸೇರ್ಕೊಂಡು, ನಿಮ್ಮ ಅಪ್ಪ ನೀವೆಲ್ಲ ಸೇರ್ಕೊಂಡು ಮಾಡಿದ ಅವಮಾನ ಇದು, ದಲಿತ ಸಮುದಾಯಕ್ಕೆ ಮಾಡಿದಂಥ ಅವಮಾನ, ಅಂಬೇಡ್ಕರ್ ಅವ್ರಿಗೆ ತೋರಿದಂಥ ಅಗೌರವ. ಆರಡಿ ಮೂರಡಿ ಜಾಗ ಕೊಡ್ಲಿಲ್ಲ, ಭಾರತ ರತ್ನ ಕೊಡ್ಲಿಲ್ಲ ಅವ್ರಿಗೆ. ವಾಜಪೇಯಿ ಅವರು ಬಂದ್ರು, ವಾಜಪೇಯಿ ಅವರು ಬಂದ ಮೇಲೆ ಭಾರತ ರತ್ನ ಅವಾರ್ಡ್ ಆಯಿತು, ಮರಣೋತ್ತರ ಅವಾರ್ಡು. ಅದಾದ ನಂತರ ಏನು ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದರು, ಐದು ಸ್ಥಳದಲ್ಲಿ ಅಂಬೇಡ್ಕರ್ ಅವರ ಜನ್ಮಸ್ಥಳವನ್ನು ಒಂದು ಹೊಂದ್ಕೊಂಡು ಐದು ಸ್ಥಳದಲ್ಲಿ ಅಂಬೇಡ್ಕರ್ ಅವರ ಸ್ಮಾರಕವನ್ನ ನಿರ್ಮಾಣ ಮಾಡಿ ಆ ಪುಣ್ಯಾತ್ಮನಿಗೆ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ನಿರಂತರವಾಗಿ ಅಂಬೇಡ್ಕರ್ ಅವರನ್ನ ಜ್ಞಾಪಿಸ್ಕೋಬೇಕು ಅಂತೇಳಿ ಸ್ಮಾರಕಗಳ ನಿರ್ಮಾಣ ಮಾಡಿದೆ. ನೀವು ಯೋಚನೆ ಮಾಡಿ, ಅಂಬೇಡ್ಕರ್ ಅವರಿಗೆ ದಲಿತರಿಗೆ ಅನ್ಯಾಯ ಮಾಡ್ತಿರೋದು ಕಾಂಗ್ರೆಸ್ ಅಲ್ವಾ? ಕಾಂಗ್ರೆಸ್ ತಾನೇ? ಕಾಂಗ್ರೆಸ್ಸು. ಅದಕ್ಕೇನೆ ಅವ್ರಿಗೆ S C P T S P ಹಣ ದೋಚ್ತಾ ಇದ್ದಾರೆ. ಹಂಗಾಗಿ ನಮ್ಮ ದಲಿತ ಸಮುದಾಯ ಎಚ್ಚೆತ್ಕೋಬೇಕು, ನಮ್ಮ ದಲಿತ ಸಮುದಾಯದ ಯುವಕರು ಬರಬೇಕು. ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ನಿಮಗೆ ದಲಿತರ ಪರವಾಗಿ ಹೋರಾಡುವಂತ ಪಕ್ಷ. ನಮ್ಮ ಹತ್ರ ಉದಾಹರಣೆಗಳಿದೆ, ನಮ್ಮ ಹತ್ರ ಎವಿಡೆನ್ಸಸ್ ಇದೆ, ಯಾವ ರೀತಿ ನಾವು ಅಂಬೇಡ್ಕರರಿಗೆ ಸಂವಿಧಾನಕ್ಕೆ ಗೌರವವನ್ನು ಕೊಡ್ತಾ ಇದ್ದೇವೆ ಅಂತೇಳಿ. ಹಾಗಾಗಿ ಈ ದಿಕ್ಕಿನಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿಯುತ್ತೆ. ಈ ಕಡು ಭ್ರಷ್ಟ ಸರ್ಕಾರ ಸ್ವಯಂ ಸ್ವಯಂ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಬಸವರಾಜ ರಾಯರೆಡ್ಡಿ ಅವರು ಬಸವರಾಜ ರಾಯರೆಡ್ಡಿ ಅವರು ಕಾಂಗ್ರೆಸ್ನ ಹಿರಿಯ ಮುಖಂಡರು ನಿನ್ನೆ ಹೇಳ್ತಾರೆ, ನಂಬರ್ ಒನ್ ಕರಪ್ಷನ್ ಈ ಸರ್ಕಾರ ಅಂತಾರೆ. ಯಾರು? ಬಿಜೆಪಿ ಅವರಲ್ಲ, ಕಾಂಗ್ರೆಸ್ ನಾಯಕರು ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ ಕರಪ್ಷನ್ ನಲ್ಲಿ ಕರ್ನಾಟಕ ನಂಬರ್ ಒನ್. ನಿನ್ನೆ ದಿವಸ ಹೇಳಿರೋದು.
ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ, ಇನ್ನ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷರು ಪದೇ ಪದೇ ಹೇಳ್ತಾರೆ, ಬಿಜೆಪಿ ಅವ್ರ ಮೇಲೆ ಸುಳ್ಳು ಸುಳ್ಳು ನಲವತ್ತು ಪರ್ಸೆಂಟ್ ಆರೋಪ ಮಾಡಿದ್ರಿ. ಇಲ್ಲಿವರೆಗೂ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗಿದೆ, ಒಂದು ಪ್ರೂವ್ ಮಾಡೋಕ್ಕಾಗಿಲ್ಲ ನಿಮ್ಮ ಯೋಗ್ಯತೆಗೆ. ಯಾರೇ ಒಬ್ಬನ್ನ ಭ್ರಷ್ಟಾಚಾರ ಮಾಡಿದವ್ರನ್ನ ಹಿಡಿಯಕ್ ನಿಮ್ ಅಲ್ಲಿದ್ರೆ ತಾನೇ ಹಿಡಿಯೋದು. ಆದ್ರೆ ಅದಕ್ಕೆ ಬದಲಾಗಿ ನೀವೇನ್ ಮಾಡ್ತಾ ಇದ್ದೀರಿ? ಅರವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ, ಅರವತ್ತು ಪರ್ಸೆಂಟ್ ಕಮಿಷನ್. ಇಂಥ ನೀಚ ಸರ್ಕಾರ ನಮಗೆ ಬೇಕಾ? ನೀಚ ಸರ್ಕಾರ ನಮಗ್ ಬೇಕಾ? ಇದು ತೊಲಗಬೇಕು. ಸಿದ್ದರಾಮಯ್ಯನವ್ರ ಕುರ್ಚಿಯಿಂದ ಇಳಿಬೇಕು. ಡಿ ಕೆ ಶಿವಕುಮಾರ್ ಅವರು ಹಗಲು ಗಣಸ್ ಕಾಣ್ತಾವ್ರೆ, ಪಾಪ ಅವರು ಕಿತ್ತಾಟದಲ್ಲಿ ಅವರು ಮುಳುಗಿದ್ದಾರೆ. ಮ್ಯೂಸಿಕಲ್ ಚೇರ್ ಆಡ್ತಾ ಇದ್ದಾರೆ ಅವರು. ಯಾರು ಬಿಡ್ತಾರೆ, ಯಾರು ಇಳಿತಾರೆ, ಯಾರು ಹತ್ತಬೇಕು ಅಂತೇಳಿ. ಸೊ ಇದು ಒಂದು ಅಂತ್ಯವನ್ನು ಕಾಣುತ್ತೆ. ಜನ ಪ್ರತಿಪಕ್ಷವಾಗಿ ನಮಗೆ ಜವಾಬ್ದಾರಿ ಇದೆ. ಜನರ ಸಂಕಷ್ಟಕ್ಕೆ ನಾವು ಹೋರಾಟ ಮಾಡಬೇಕು. ಹಾಲಿನ ದರ ಏರಿಕೆ ಆಯಿತು, ವಿದ್ಯುತ್ ದರ ಏರಿಕೆ ಆಯಿತು, ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಯಿತು. ಹಾಸ್ಪಿಟ್ಲ್ಗಳಲ್ಲಿ ಇಪ್ಪತ್ತು ವರ್ಷದಿಂದ ಚೇಂಜ್ ಮಾಡಿರಲಿಲ್ಲ, ಎಲ್ಲ ಇಪ್ಪತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ಆಯಿತು. ಜನನ ಮರಣ ಪ್ರಮಾಣ ಪತ್ರ, ಸ್ಟಾಂಪ್ ಪೇಪರ್, ಯಾರಾದ್ರೂ ನಮ್ಮ ಮನೆಗೆ ಸತ್ತರೆ ಸರ್ಟಿಫಿಕೇಟ್ಗೆ ಹೋದ್ರೆ ಇಪ್ಪತ್ತು ರೂಪಾಯಿ ಇದ್ದಿದ್ದು ಐನೂರು ರೂಪಾಯಿ ಆಯಿತು. ಪಾಣಿಗಳು ಐನೂರು ರೂಪಾಯಿ ಆಯಿತು. E C G E ಸಿಗೆ ಹೋದ್ರೆ ಏನ್ ಬೇಕು, ಇನ್ನೇನ್ ಬೇಕು? ಕಣ್ಮುಂದೆ ಇದೆ ಇವರ ಅನ್ಯಾಯ. ಹಾಗಾಗಿ ಇದು ತೊಲಗಬೇಕು. ಅದು ತೊಲಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಇಷ್ಟನ್ನು ಹೇಳಿ ಮತ್ತೊಮ್ಮೆ ನಮ್ಮ ಕಾರ್ಯಕರ್ತ ಬಂಧುಗಳು ಬಹಳ ಆಸಕ್ತಿಯಿಂದ ಸ್ವಯಂ ಪ್ರೇರಿತರಾಗಿ ಇವತ್ತು ಬಂದು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ ನಾವು ಈ ಒಂದು ಹೋರಾಟವನ್ನು ಮುಂದುವರಿಸ್ತೇವೆ ಅನ್ನೋ ಮಾತನ್ನು ಹೇಳ್ತೇವೆ. ನಮಸ್ಕಾರ.
ಜೈ ಭೀಮ್. बोलो भारत माता की, बोलो भारत माता की, बोलो नरेंद्र मोदी की, बोलो भीमराव अम्बेडकर की, बोलो भारत माता की
ಜೈ. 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 ಜೈ.
ಬೋಲೋ ಭಾರತ್ ಮಾತಾ ಕಿ ಸೌಂಡ್ ಇಲ್ಲ.
ಜೈ.
ಬೋಲೋ ಭಾರತ್ ಮಾತಾ ಕಿ. ಕೂಗಿರಿ, ನರೇಂದ್ರ ಮೋದಿ ಕೇಳಿಸ್ಬೇಕು. ಬೋಲೋ ಭಾರತ್ ಮಾತಾ ಕಿ.
ಸಿದ್ದರಾಮಯ್ಯ ಕೇಳಿಸ್ಬೇಕು, ಸಿದ್ದರಾಮಯ್ಯ ಕೇಳಿಸ್ಬೇಕಪ್ಪ.
ಬೋಲೋ ಭಾರತ್ ಮಾತಾ ಕಿ. ಬಿಜೆಪಿ ಪಾರ್ಟಿಗೆ, ನರೇಂದ್ರ ಮೋದಿ ಅವ್ರಿಗೆ, ಅಮಿತ್ ಶಾಗೆ, ಬಿ ಎಸ್ ಯಡಿಯೂರಪ್ಪ ಅವ್ರಿಗೆ, ವಿಜೇಂದ್ರನವ್ರಿಗೆ, ಬಾಬಾ ಸಂವಿಧಾನ ತಂದ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಂವಿಧಾನ ತಂದ ಅಂಬೇಡ್ಕರ್ ಅವ್ರಿಗೆ, ಚಿದಾನಂದ ಗೌಡ್ರಿಗೆ, ಹನುಮಂತ ಗೌಡ್ರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ, ಬಾಬಾ ಅಂಬೇಡ್ಕರ್ ಕಾರ್ಯಕರ್ತರಿಗೆ, ಬೋಲೋ ಭಾರತ್ ಮಾತಾ ಕಿ.
ಜೈ. ಜೈ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ.